ಇಬ್ಬರು ಸೋದರರು, ನನ್ನ ತಮ್ಮಂದಿರಿದ್ದಾಗಿದ್ದಾರೆ ಅವರು, ನನ್ನಷ್ಟು ದೊಡ್ಡವರಲ್ಲ. ನಾನು ಎಪ್ಪತ್ತೈದು, ಅವರೊಂದು ಅರವತ್ತಿರ್ಬೋದಾ ಅಂತ. ನನ್ನ ಸ್ಟೂಡೆಂಟ್ ತರಹ ಇರ್ತಕ್ಕಂಥ ಫಾದರ್ ಅವರಿದ್ದಾರೆ. ಇವರೆಲ್ಲ ನಂಗೆ ತುಂಬ ಪ್ರೀತಿಯವರು. ಅದಕ್ಕಿಂತ ಹೆಚ್ಚಾಗಿ ಆಚೆ ಈಚೆ ಕೂತಿದ್ದಾರೆ ನೋಡಿ, ಈ ಸಂಘಟನೆ ಮಾಡಿರ್ತಕ್ಕಂಥ ನನ್ನ ಮುಸ್ಲಿಂ ಬಂಧುಗಳು, ಅವರ ಸದ್ಭಾವಕ್ಕೆ ಶಿರಸ ಸ್ಮರಿಸ್ತೇನೆ. ಯಾಕಂದರೆ ಇವತ್ತು ಎಲ್ಲ ಕಡೆಗಳಲ್ಲಿ ಗುಂಪು ಗುಂಪು ಗೂಡಿ ಪೆಟ್ಟಿಗೆ ಹೊಡೆದಾಟಕ್ಕೆ ರೆಡಿ ಮಾಡುವಂಥ ಸಂಘಟನೆಗಳಿವೆ. ಹೊಡೆದಾಟಕ್ಕೆ ಕೂಡಿಸುವವರಿಲ್ಲ ಇವತ್ತು, ಎಲ್ಲ ಹೊಡೆದಾಕೋರಿದ್ದಾರೆ. ಅಂಥದ್ರಲ್ಲಿ ಕೂಡಿಸುವ ಕೆಲಸ ಮಾಡಿಸ್ತಾ ಇದ್ದಾರೆ ಇವರು. ಇವರೆಲ್ಲರ ಮನಸ್ಸಲ್ಲಿರುವುದು ಭಾರತದಲ್ಲಿ ನಾವು ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ರು ಹುಟ್ಟುವಾಗ ಏನೇನೋ ಆಗಿದ್ದೇವೆ, ಅದೆಲ್ಲ ನಮ್ಮ ಮನೆ ಒಳಗೆ. ಆದರೆ ಹೊರಗೆ ಬಂದಾಗ ನಾವೆಲ್ಲ ಒಬ್ಬರೇ ಭಾರತೀಯರು ಅನ್ನುವಂತೆ ಚೆನ್ನಾಗಿ ಬಾಳಿ ಬದುಕದೇ ಇದ್ದರೆ ನಮ್ಮ ಮಕ್ಕಳಿಗೆ ನಾವೇನು ಸಂದೇಶ ಕೊಡ್ತೀವಿ? ಬಡ್ದಾಡಿ ಅಂತ. ಬಡ್ದಾಡ್ಕೊಂಡು ಸಾಯ್ಬೇಕಾ? ಜಗತ್ತಿನ ಹಲವು ದೇಶಗಳಲ್ಲಿ ಬಡ್ದಾಡ್ಕೊಂಡು ಸಾಯ್ತಾ ಇರೋರು ನಾವು ನೋಡಿದ್ದೇವೆ. ಅದು ನೋಡಿ ಆದರೂ ನಮಗೆ ಬುದ್ಧಿ ಬರಬೇಕು. ಹಾಗಾಗಿ ನಮ್ಮ ದೇಶದಲ್ಲಿ ಕೆಲವು ಕೆಟ್ಟ ಜನಗಳಿಗೆ, ಕೆಲವು ದುಷ್ಟ ಬುದ್ಧಿಯವರಿಗೆ ಪೆಟ್ಟು ಮಾಡುವ, ಹೊಡೆದಾಡಿಕೊಂಡು ಏನು ಮಾಡ್ತಾರೆ ಅದರಿಂದ? ಇಂತಹ ಸಭೆಗಳು ಊರೂರುಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಾಗಿ ನಾವು ಸಮನ್ವಯವನ್ನು ಸಾಧಿಸುವಂತೆ ಆಗಬೇಕು ಎನ್ನುವುದು ನನ್ನ ನಂಬಿಕೆ. ಹಾಗಾಗಿ ನಾನು ಆ ಸಿನಿಮಾದಲ್ಲಿ ಗಾಂಧಿ ಪಾರ್ಟ್ ಮಾಡಿದೆ. ಯಾಕೆಂದರೆ ಗಾಂಧಿಯವ್ರಿಗೂ ಇದು ಮನಸ್ಸಲ್ಲಿತ್ತು, ಹಾಗಾಗಿ ಅವರ ಕೃತಿಯೆಲ್ಲ ಓದಿ ಮಾಡಿದೆ ಬಿಡಿ. ಇವತ್ತು ಇಷ್ಟು ಜನ ಒಳ್ಳೆ ಮನಸ್ಸಿನಲ್ಲಿ ಸಂಜೆಯ ಒಂದು ಒಳ್ಳೆಯ ಪ್ರಶಸ್ತವಾದ ಸಮಯದಲ್ಲಿ ನಾವು ಕೂತ್ಕೊಂಡಿದ್ದೇವೆ. ನಮಗೆ ಒಂದಷ್ಟು ಫುಡ್ ಒಂದಷ್ಟು ಫುಡ್ ಒಂದಷ್ಟು ಫುಡ್ ಆಲ್ರೆಡಿ ಇದೆ, ಊಟ ಅಲ್ವಾ? ಆದರೆ ಅದಕ್ಕಿಂತ ಮುಖ್ಯವಾದದ್ದು ಇಲ್ಲಿ ಫುಡ್ ಫಾರ್ ಥಾಟ್. ಇಲ್ಲಿಗೆ ಫುಡ್ ಅದು ತಿಂದದ್ದು ಇವತ್ತು ನಾಳೆ ಬೆಳಗ್ಗೆ ಹೋಗ್ತದೆ, ಬೆಳಗ್ಗೆ ಹೋಗಿದ್ರೆ ಸಂಜೆ ಹೊತ್ತಿಗಾದರೂ ಹೋಗ್ತದೆ. ಆದರೆ ಇಲ್ಲಿ ನಾವು ಪಡೆದದ್ದು ನಮಗೆ ತಲೆ ಒಳಗೆ ಬರಬೇಕು, ತಲೆ ಬರಬೇಕು. ನನಗೊಬ್ಬರು ಪ್ರೀತಿಯ ಫಾದರ್ ಇದ್ದರು, ಅವರಿಲ್ಲ ಈಗ, ಫಾದರ್ ಇದ್ದರು. ಮತ್ತು ನನಗೆ ದೊಡ್ಡ ಗುರುಗಳು, ಶೃಂಗೇರಿಯ ದೊಡ್ಡ ಗುರುಗಳಿದ್ದರು. ನಾನು ಹಲವು ಪುಸ್ತಕಗಳನ್ನೆಲ್ಲ ಓದಿದೆ. ಅದೆಲ್ಲ ಓದೋ ಸಮಯದಲ್ಲಿ, ಅಯ್ಯ ನೀನು ಈ ತ್ರೀ ಪ್ರಿನ್ಸಿಪಲ್ಸ್, ಈ ಮೂರು ತತ್ವಗಳನ್ನು ನೀನು ಗಟ್ಟಿ ಇಟ್ಕೊಂಡ್ರೆ ಮನುಷ್ಯ ಆಗ್ತೀಯ, ಇಲ್ದರೆ ಆಗಲ್ಲ. ಏನದು? Number one, I am nobody.
ನಮಗೆಲ್ಲ ಅಹಂಕಾರ, ನಾನೊಂದು ಜನ, ನಾನೊಂದು ಜನ ಅಂತ. ಈ ಅಹಂಕಾರ ಬಿಡಬೇಕಾದ್ರೆ ಮೊದಲು ನಾನೊಂದು ಜನವೇ ಅಲ್ಲ, ಭಗವಂತ ಈ ಭೂಮಿಗೆ ಕಳಿಸಿ ಸತ್ಕಾರ್ಯ ಮಾಡಿ ಬಾ ಅಂತ ಹೇಳಿದ್ದಾನಾದ್ರಿಂದ ಮೊದಲು ನನ್ನ ಅಹಂಕಾರ ಬಿಡಬೇಕಾದ್ರೆ ನಾನು ಒಂದು ಜನ, ನಾನೊಂದು ದೊಡ್ಡ ಮನುಷ್ಯ ಅಂತ ತಿಳಿಲೇಬಾರ್ದು. ಯಾವ್ದಾದ್ರು ಸಭೆಗೆ ಹೋದರೆ, ಯಾವ್ದಾದ್ರು ಮದುವೆ ಮನೆಗೆ ಹೋದರೆ ಅವ್ರು ನಮ್ಮನ್ನು ಸರಿ ಮಾತಾಡಿಸದೇ ಇದ್ದರೆ ನಮಗೊಂಥರ ಆಗ್ತದೆ. ನಮಗೇನೂ ಆಗಬಾರ್ದು, ನನ್ನ ಕರ್ತವ್ಯನ ಬಂದಿದ್ದೇನೆ, ಹೋಗ್ತೇನೆ. ಮೊದಲನೇದು I am nobody. ಅಲ್ಲಿ ಆ ಮಹಾತ್ಮರು ಹೇಳ್ತಾರೆ, ಆ ದಿವಸ ಬರ್ತದಲ್ಲ, ಯಾವ ದಿವಸ? ನಮ್ಮನ್ನು ಮಲಗಿಸಿರ್ತಾರೆ, ಹೂ ಹಾಕಿರ್ತಾರೆ, ಎಲ್ಲ ಬಂದು ರೌಂಡ್ ಹೊಡೆದು ಒಳ್ಳೆಯದಾಗಲಿ ಹೇಳಿ ಹೋಗ್ತಾರಲ್ಲ, ಮಲಗಿಸಿರ್ತಾರಲ್ಲ ನಮ್ಮನ್ನು, ನಮಗೆಲ್ಲ ಆ ದಿವಸ ಬರ್ತದೆ ಬರ್ತದೆ. ಯಾವತ್ತು ಬರ್ತದೋ ಗೊತ್ತಿಲ್ಲ, ಬರ್ತದೆ ಅದು. ನಮಗೆಲ್ಲ ಡೇಟ್ ಆಫ್ ಬರ್ತ್ ಗೊತ್ತು, ಡೇಟ್ ಆಫ್ ಡೆತ್ ಗೊತ್ತಿಲ್ಲ. ಗೊತ್ತಿದ್ದರೆ ಏನೆಲ್ಲ ಮಾಡ್ತಾಯಿದ್ವಿ ನಾವು. ಡೇಟ್ ಆಫ್ ಡೆತ್ ಗೊತ್ತಿಲ್ಲ, ಮೊದಲು ಕಂಡಾಪಟ್ಟ ಇನ್ಶೂರೆನ್ಸ್ ಮಾಡಿಬಿಡ್ತಿದ್ವಿ ನಾವು. ಡೇಟ್ ಆಫ್ ಡೆತ್ ಗೊತ್ತಿಲ್ಲ ಗೊತ್ತಿಲ್ಲ ದೇವರು ಅದೊಂದನ್ನು ಮುಚ್ಚಿಟ್ಟಿದ್ದಾರೆ. ಆದರೆ ಅದು ಖಂಡಿತ ಬರುತ್ತೆ. ಆದ್ದರಿಂದ ಆ ದಿವಸವನ್ನು ನಾವೆಲ್ಲ ನೆನಪು ಮಾಡ್ಕೊಳ್ಬೇಕು. ಹಿಂದೂಗಳಲ್ಲಿ ನಿನ್ನ ಚಿತೆಯನ್ನು ನೆನಪು ಮಾಡ್ಕೊಳ್ಳೋ, ನಿನ್ನ ಕಣ್ಣೆದುರುಗಡೆ ನಿನ್ನ ಚಿತೆ ಉರಿತಾ ಇದೆ, ನಿನ್ನ ಕಣ್ಣೆದುರುಗಡೆ ನಿನ್ನ ಡಬ್ಬದಲ್ಲಿ ಹಾಕಿ ಹೂಳ್ತಾ ಇದ್ದಾರೆ, ಈ ದಿನವನ್ನು ನೀನು ಸ್ಮರಿಸು. ಆ ದಿವಸ ಯಾರಾದರೂ ಹತ್ತಿರ ಬಂದರೆ ನಿನ್ನ ಹತ್ರ, ಅಯ್ಯ ಅಮ್ಮ ನಿನಗೇನು ಬೇಕು ಅಂತ ಕೇಳಿದರೆ ನಾನೇನು ಹೇಳ್ತೀನಿ? ಸತ್ತು ಬಿದ್ದಿರೋ ನಾನೇ ಹೇಳ್ತೀನಿ, ನನಗೇನು ಬೇಡ ಅಂತ ಹೇಳ್ತೀನಿ. ಅದು ಇವತ್ತು ನನಗೆ ಬರಬೇಕು, ನನಗೇನು ಬೇಡ. ಯಾಕೆ? ನಾನು ಯಾರೂ ಅಲ್ಲ. ಇವತ್ತು ಇಡೀ ಜಗತ್ತಲ್ಲಿ ಹಿಂಸೆ ಆಗ್ತಿರೋ ಕಾರಣ ಏನೋ, ನಂಗೆ ಬೇಕು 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 ಅಂತ ಕಂಡ ಕಂಡವರ ತಲೆ ಒಡೆದು ದುಡ್ಡು ಕೂಡಿಸುವುದೇ. ಕಡೆಗೆ ಸತ್ತ ಮೇಲೆ ಅಲ್ಲಿ ಹೋದಾಗ ಯಮರಾಜ ದೇವರು ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಅಂತ ಕೇಳ್ತಾನೆ. ಎಷ್ಟು ಮನೆ ಕಟ್ಟಿದ್ಯಾ ಕೇಳ್ತಾನ? ಇಲ್ಲ. ನೀನು ಎಷ್ಟು ಪುಣ್ಯ ಕೆಲಸ ಮಾಡಿದ್ಯಾ, ಎಷ್ಟು ಜನರ ಕಣ್ಣೀರು ಒರೆಸಿದ್ದೀಯಾ, ಎಷ್ಟು ಜನರಿಗೆ ಉಪಕಾರ ಮಾಡಿದ್ಯಾ, ಎಷ್ಟು ದಾನ ಮಾಡಿದ್ಯಾ, ಎಷ್ಟು ಬಡವರಿಗೆ ಉದ್ಧಾರ ಮಾಡಿದ್ಯಾ, ಅದನ್ನೇ ಪುಣ್ಯದ ಗಂಟು ಅಂತ ಹೇಳೋದು. ಸತ್ತ ಮೇಲೆ ನಮ್ಮ ಜೊತೆಗೆ ಬರುವುದು ಈ ಪುಣ್ಯದ ಬುತ್ತಿ. ಹಾಗೆ ಬದುಕಿರುವಾಗ ಮೊದಲನೇದು ಅಹಂಕಾರ ಬಿಟ್ಟು I am nobody, ನಾನು ಯಾರೂ ಅಲ್ಲ. ಎರಡನೇದು ನನಗೇನು ಬೇಡ, ನನಗೇನು ಬೇಡ. ಬೇಕು ಬೇಕೆಂಬವನೇ ಬಡವ, ಸಾಕು ಸಾಕೆಂಬವನೇ ಸಾಧು. ನಾವು ಸಾಕು ಸಾಕು ಅಂತ ತೃಪ್ತಿಯಲ್ಲಿ ಬದುಕಬೇಕು. ಸಾಕು ಸಾಕು ನಂಗೆ ಇಷ್ಟೇ ಸಾಕು ಅನ್ನೋ ತೃಪ್ತಿಲಿರಬೇಕು. ಯಾರಾದರೂ ನಮಗೇನಾದರೂ ಕೊಡ್ಲಿಕ್ಕೆ ಬಂದರೆ ಅಪರಿಗ್ರಹ, ಇದು ಒಳ್ಳೆ ಬುದ್ಧಿ. ಇದೆಲ್ಲ ಧರ್ಮದ ಲಕ್ಷಣಗಳು. ಏನು ಅಪರಿಗ್ರಹ?
ಅಪರಿಗ್ರಹ ಇಲ್ಲ. ಇವತ್ತು ನೀವು ನನ್ನ ಮನೆಗೆ ಊಟಕ್ಕೆ ಬನ್ನಿ ಅಂತ ಯಾರಾದರೂ ಕರೆದ್ರೆ ನೀವೇನು ಹೇಳ್ತೀರಿ? ಆಯಿತು ಬರ್ತೀನಿ ಅಂತ ಹೇಳ್ತೀರಿ. ಒಬ್ಬ ನನ್ನ ಕರೆದ್ರು, ಇವತ್ತು ನನ್ನ ಮನೆಗೆ ಊಟಕ್ಕೆ ಬಾ ಅಂತ. ಆಗ ಅವನು ಹೇಳ್ದ, ಇಲ್ಲ ಇವತ್ತು ನನಗೆ ಅವರ ಮನೆಯಲ್ಲಿ ಊಟಕ್ಕೆ ಕರೆದಿದ್ದಾರೆ, ಹಾಗಾಗಿ ಇವತ್ತು ನಾನು ಬರೋದಿಲ್ಲ, ಇವತ್ತು ನನ್ನ ಮಗ ಬರ್ತಾನೆ, ನಾಳೆ ನಾನು ಬರ್ತೀನಿ ಅಂದ. ಇಂಥದ್ದೇ ಕೆಟ್ಟ ಬುದ್ಧಿ ನಮ್ಗೆ. ಅವನಿಗೆ ಒಂದು ಊಟ ಕರೆದ್ರೆ ಎರಡು ಊಟ ಹೊಡಿಬೇಕು ಅಂತ. ತಿಂದದ್ದು ನಿಲ್ತದ ಒಳಗೆ. ಬೇಕು ಬೇಕು ಅನ್ನುವುದನ್ನು ಯಾವಾಗ ನಿಲ್ಲಿಸ್ತೇವೆ ಅವತ್ತು ಸಂತೋಷವಾಗಿರ್ತೇವೆ. ಬೇಕು ಬೇಕು ಅಂತ ಯಾರು ಮಾಡ್ತಾರೆ ಅವರಿಗೆ ತೃಪ್ತಿ ಇಲ್ಲ, ಸಂತೋಷ ಇಲ್ಲ. ನಾವು ನೋಡ್ತೀವಿ, ಬಂದರ್ನಲ್ಲಿ ವ್ಯಾಪಾರಿಗಳನ್ನ ನೋಡ್ತೇವೆ, ಊರಿನಲ್ಲಿ ಬಿಸ್ನೆಸ್ನವ್ರು ನೋಡ್ತೇವೆ, ಎಂಥ ಟೆನ್ಷನ್ ಸಂಜೆ ಆಗುವಾಗ, ಎಂಥ ಟೆನ್ಷನ್. ಯಾಕೆ ಆಗಲಿಲ್ಲ? ಮನಸ್ಸನ್ನು ಸಮಾಧಾನವಾಗಿ ಶಾಂತಿಯಲ್ಲಿ ಇಟ್ಕೊಳ್ಳಿಕ್ಕೆ ಬೇಕಾದ ಒಂದೇ ತತ್ವ ಅಂದರೆ ಈ ಲೌಕಿಕವಾದದ್ದೆಲ್ಲವೂ ಕೂಡ ನಿಲ್ಲುವುದಲ್ಲ. ಆ ದಿವಸ ಬರ್ತದೆ, ನನ್ನನ್ನು ಮಲಗಿಸಿರ್ತಾರೆ, ಎಲ್ಲ ಮಾಲೆ ಹಾಕ್ತಾರೆ, ಆ ದಿವಸ ಬರ್ತದೆ, ಅವತ್ತು ನಾನು ಯಾರೂ ಅಲ್ಲ, ನನಗೇನು ಬೇಡ, ಹಾಗಾಗಿ ನಾನು ಮಾಡುವುದೆಲ್ಲವನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಈ ಭಾವವೇ ನಿಜವಾದ ಧರ್ಮ ಭಾವ. ಹೀಗಿರುವವನು ಮುಸ್ಲಿಂ ಆಗಲಿ, ಹಿಂದೂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಅವನು ಪೂಜ್ಯ, ಅವನು ಪೂಜ್ಯ, ಅವನು ಪೂಜೆಗೆ ಯೋಗ್ಯ. ಅಂಥ ನನ್ನ ತುಂಬ ಒಳ್ಳೆ ಮನಸ್ಸಿನ ಮುಸ್ಲಿಂ ಸ್ನೇಹಿತರಿದ್ದಾರೆ, ಡಿವೈನ್. ನನ್ನ ಸ್ನೇಹಿತರಾದ ಅನೇಕ ಕ್ರಿಶ್ಚಿಯನ್ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ. ಸ್ನೇಹಿತರು ಕ್ರಾಸ್ಟ್ ಅವರಲ್ಲಿ ಬಂದಿದ್ದಾರೆ, ಪ್ರೊಫೆಸರ್ ಫರ್ನಾಂಡಿಸ್ ಅಂತ ಇದ್ದರು. ಹುಟ್ಟ ಕ್ರಿಶ್ಚಿಯನ್ಸ್ ಅವರಲ್ಲ, ಆದರೆ ಎಂಥ ಸ್ವೀಟ್ ಪೀಪಲ್. ಭಗವಂತ ಅವರೊಳಗಡೆ ಇಷ್ಟು ಒಳ್ಳೆ ಮನಸ್ಸು ಕೊಟ್ಟಿದ್ದಾನೆ. ಇದನ್ನೆಲ್ಲ ಗುರುತಿಸ್ಬೇಕಲ್ಲ ನಾವು. ಸಮಾಜದಲ್ಲಿ ಸುತ್ತಲೂ ಇರುವಾಗ ಅವನು ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಹಿಂದೂ ಆಗಲಿ ನೋಡಿದಾಗ ಅವರ ಒಳಗೆ ಅಂತರಂಗದಲ್ಲಿರ್ತಕ್ಕಂಥ ಸಿಹಿ ಸಿಹಿಯಾದ ಆತ್ಮ, ಅಂತರಂಗದಲ್ಲಿರುವ ಭಗವಂತ ನಮಗೆ ಕಾಣಬೇಕು, ಅವನಿಗೆ ನಮಸ್ಕಾರ ಹೇಳಬೇಕು. ನಮ್ಮ ಭಾರತೀಯ ಪದ್ಧತಿಯಲ್ಲಿ ನಮಸ್ಕಾರ ಹೇಳ್ತೇವೆ, ನಮಸ್ಕಾರ ಹೇಳ್ತೇವೆ. ಬೇರೆ ದೇಶದಲ್ಲಿಲ್ಲ. ನೀವು ಏರೋಪ್ಲೇನಲ್ಲಿ ಹೋಗುವಾಗ ನಮ್ಮ ದೇಶದ ಇದನ್ನು ಇಂಡೋನೇಷ್ಯಾದವರು ಅದು ಅವರಲ್ಲಿ ಕಲ್ತಾರೆ. ಅವ್ರು ಏರೋಪ್ಲೇನ್ ಬರ್ತಿದಾಗ ಏರ್ ಹೋಸ್ಟೆಸ್ಸು ನಮಸ್ಕಾರ ಅಂತ ಹೇಳ್ತಾರೆ. ಇನ್ನೂ ಮುಂದೆ ಹೋಗಿ ಕೊರಿಯಾ, ಜಪಾನ್ಗೆಲ್ಲ ಹೋದರೆ ಹೀಗೆ ನಮಸ್ಕಾರ ಹೇಳಿದರೆ ಮರ್ಯಾದೆ ಕಡಿಮೆ, ಬಗ್ಗಬೇಕು, ಪೂರ್ತಿ ಬಗ್ಗಿದ್ರೆ ಮಾತ್ರ ಮರ್ಯಾದೆ. ಇದೆಲ್ಲ ನಮ್ಮ ದೇಶದಲ್ಲಿ ಕಲ್ತದ್ದು. ಅದರಿರುವ ತತ್ವ ಏನು? ನಮಸ್ಕಾರ ಅಂತ ಹೇಳುವಾಗ ತತ್ವ ಏನು? ನಿನ್ನ ಒಳಗೆ ಭಗವಂತ ಇದ್ದಾನೆ, ಆ ಭಗವಂತನಿಗೆ ನಮಸ್ಕಾರ ಮಾಡ್ತೇನೆ. ನಿನ್ನ ಬಾಡಿ, ನಿನ್ನ ಮೈಂಡ್, ನಿನ್ನ ಇಂಟೆಲೆಕ್ಟ್ ಇದೆಲ್ಲ ಹೋಗ್ತದೆ, ಆದರೆ ನಿನ್ನೊಳಗಿರುವ ಭಗವಂತ, ನನ್ನ ಒಳಗೂ ಇರುವ ಭಗವಂತ ಇಬ್ಬರೂ ಒಬ್ಬರೇ. ಆದ್ದರಿಂದ ನಾನು ನಿನ್ನಲ್ಲಿ ಭೇದ ಭಾವ ಕಾಣಬಾರ್ದು. ನೀನು ಹೆಂಗಸು, ನೀ ಗಂಡಸು, ನೀ ಬಡವ, ನೀ ಕೆಂಪು, ನಾ ಕಪ್ಪು, ನೀ ಕ್ರಿಶ್ಚಿಯನು, ನೀ ಹಿಂದೂ, ಮುಸ್ಲಿಂ ಎನ್ನುವ ಭೇದವನ್ನೇ ನೋಡದೆ ನಮಸ್ಕಾರ ಮಾಡುವ ಈ ಸದ್ಭಾವವನ್ನು ನಾವು ಯಾವಾಗ ತಂದ್ಕೋತೀವಿ ಆವಾಗ ಅಯಂ ನಿಜಃ ಪರೋವೇತ್ತಿ, ಇವ ನನ್ನವ ಅವ ಬೇರೆಯವ ಅಂತ ತಿಳಿಯುವುದು ಗಣನ ಲಘುಚೇತಸ, ಸಣ್ಣ ಬುದ್ಧಿಯವರದು. ಉದಾರ ಚರಿತಾನಾಂತು, ಯಾರಿಗೆ ಉದಾರವಾದ ಮನಸ್ಸಿದೆ, ಯಾರಲ್ಲಿ ದೈವತ್ವ ಇದೆ ಅವರಿಗೆ ವಸುಧೈವ ಕುಟುಂಬಕಂ, ಇಡೀ ಜಗತ್ತೇ ಮನೆ, ಇಡೀ ಜಗತ್ತೇ ಮನೆ. ಈ ಭಾವದಿಂದ ನಾನು ಹೊರಟ್ರೆ ಟೆನ್ಷನ್ ಇಲ್ಲ, ಎಲ್ಲರಲ್ಲಿ ಪ್ರೀತಿ ಕಾಣ್ತೇನೆ. ಆಗ ಮತ್ತೊಬ್ಬರಿಂದ ನನಗೆ ಭಯ ಇಲ್ಲ, ಪ್ರೀತಿಯಿಂದಲೇ ನೋಡ್ತೇನೆ. ಮನೆ ಒಳಗೆ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಯವರೆಲ್ಲ ಇರುವಾಗ ನನಗೆ ಭಯ ಇಲ್ಲ, ಯಾಕೆ ಅವರೆಲ್ಲ ನನ್ನ ಮನೆಯವರೇ, ನನ್ನ ಮನೆಯವರೇ. ಹಾಗೆ ಸಮಾಜದಲ್ಲಿ ಇರೋರೆಲ್ಲರೂ ನಮ್ಮವರು ಅಂತ ಅಂದ್ಕೊಂಡ್ಬಿಟ್ರೆ ಸೆಕ್ಯೂರಿಟಿ ಪ್ರಾಬ್ಲಮ್ ಇಲ್ಲ ನನಗೆ. ಈ ಭಾವವನ್ನೇ, ಈ ತತ್ವವನ್ನೇ ಧರ್ಮ ಅಂತ ಹೇಳುವುದು. ಗಾಂಧಿಯವರು ತಮ್ಮ ಆಶ್ರಮದಲ್ಲಿ ಸಾಬರ್ಮತಿಯಲ್ಲಿ ದಿವಸ ಮಾಡ್ತಿದ್ದಂಥ ಪ್ರಾರ್ಥನೆಯ ನಂತರದ ಸಭೆಯಲ್ಲಿ ಇದನ್ನೇ ಎಲ್ಲರಿಗೂ ಹೇಳಿ ಹೇಳಿ ಮಾಡ್ತಾಯಿದ್ರು. ಹ್ಞೂ ಇರಲಿ ಬಿಡಿ, ನಾನು ಯಾಕೆ ನಿಮ್ಮ ತಲೆ ತಿನ್ನಲಿ, ಸಾಕು. ಈಗ ವಿಷಯಕ್ಕೆ ಬರುವ. ಎಲ್ಲ ಕೇಳ್ತಾ ಇದ್ದೀರಾ? ಒಂದು ಗಹನವಾದ ವಿಷಯವನ್ನು ಹೇಳಿಬಿಡ್ತೀನಿ ಕೇಳಿ. ನಮ್ಮೊಂದಿಗೆ ಧರ್ಮ ನಮ್ಮ ಒಟ್ಟಿಗೆ ಇರಲಿ. ಒಳ್ಳೆ ಮನಸ್ಸಿನಿಂದ ಬರೆದಿದ್ದಾರೆ, ಕರೆಕ್ಟ್. ಅಲ್ಲೊಂದು ಕರೆಕ್ಷನ್ ಆಗಬೇಕು. ನಮ್ಮೊಂದಿಗೆ ನಮ್ಮ ಮತ ನಮ್ಮ ಜೊತೆಗೆ ಇರಲಿ ಅಂತ, ಧರ್ಮ ಬೇಡ. ಯಾಕೆಂದರೆ ಇಡೀ ಜಗತ್ತಲ್ಲಿ ಇರುವುದು ಒಂದೇ ಧರ್ಮ. ನಾನು ಕೊರಾನ್ ಓದಿದ್ದೇನೆ, ಬೈಬಲ್ ಓದಿದ್ದೇನೆ, ನಮ್ಮ ಪುರಾಣಗಳನ್ನು, ಧರ್ಮವನ್ನು, ವೇದಗಳು ಇತ್ಯಾದಿ ಓದಿದ್ದೇನೆ. ಧರ್ಮದ ಸಾಮಾನ್ಯವಾದ ಚೌಕಟ್ಟನ್ನು ಈಗ ನಿಮಗೆ ಹೇಳ್ತೇನೆ. ಇದನ್ನು ನೀವು ನೋ ಅಂತ ಹೇಳಿ ನೋಡುವ, ನೋ ಅಂತ ಹೇಳಿ ಇಲ್ಲ, ಇದನ್ನು ಒಪ್ಕೋಬೇಕಾಗತ್ತೆ ನೀವು. ನೋಡಿ, ಧೃತಿ, ಒಬ್ಬ ಮನುಷ್ಯನಲ್ಲಿ ಧೈರ್ಯ ಇರಬೇಕು, ಕ್ಷಮಾಗುಣ ಇರಬೇಕು. ದಮ, ದಮ ಅಂದರೆ ಏನಾದರೂ ಮಾಡಿ ಹಿಡಿಬೇಕು ಅಂತ ಹೋಗುವಾಗ ಆಹಾ ನಾನು ಕಂಟ್ರೋಲ್ ಮಾಡಬೇಕು. ಇಂದ್ರಿಯಗಳ ದಮನ, ದಮ, ಧೃತಿ, ಕ್ಷಮ, ದಮೋ. ಅಸ್ತೇಯ, ಏನಾದರೂ ಒಂದು ವಸ್ತು ಬಿದ್ದಿದ್ರೆ no, it doesn't belong to me, ನನ್ನದಲ್ಲ, ನಾನು ಅದನ್ನು ತೆಕ್ಕೊಂಡ್ರೆ ಯಾರಿಗೂ ಕಾಣೋದಿಲ್ಲ. ಆಹಾ, ಒಳಗಿದ್ದಾನಲ್ಲ ಅವನಿಗೆ ಕಾಣುತ್ತೆ, ಅವನ ನೋಟ್ಬುಕ್ಕಲ್ಲಿ ಬರೀತಾನೆ ಪಾಪ ನಂಬರ್ ಫೈವ್ ಅಂತ, ಫೈವ್ ಅಲ್ಲ ಫೈವ್ ಹಂಡ್ರೆಡ್ ಅಂತ. ಈ ತತ್ವವನ್ನು ಮಂಗಳೂರಿನ ನಮ್ಮ ಸೈಂಟ್ ಅಲೋಷಿಯಸ್ ಕಾಲೇಜಿನ ವ್ಯಾಲ್ಯೂ ಎಜುಕೇಷನ್ ಕ್ಲಾಸಸ್ಸಲ್ಲಿ ನಾವು ಮಾಡುವಾಗ ಮಾಡುವಾಗ ನಮ್ಮ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಮುಟ್ಟಿತ್ತು ಅಂತಾದರೆ, ಎಷ್ಟು ಚೆನ್ನಾಗಿ ಮುಟ್ಟಿತ್ತು ಅಂತಾದರೆ, ಉಲ್ಲಾಳದಿಂದ ಒಂದು ಬಸ್ಸಲ್ಲಿ ಬರ್ತಿದ್ದ ಆ ಹುಡುಗಿ, ನಮ್ಮ ಕಾಲೇಜಿನ ಒಬ್ಬ ಹುಡುಗಿ, ತುಂಬ ರಶ್ ಇತ್ತು, ಎಲ್ಲ ಇಳಿದ್ರು. ಎಲ್ಲ ಇಳಿದ ಮೇಲೆ ಇವಳು ನೋಡ್ತಾಳೆ, ಅಲ್ಲೊಂದು ಉಂಗುರ ಬಿದ್ದಿದೆ, ಚಿನ್ನದ ಉಂಗುರ.
ಎಲ್ಲ ಇಳಿದು ಹೋಗ್ತಾ ಇದ್ದಾರೆ, ಕೆಳಗೆ ಒಂದು ಚಿನ್ನದ ಉಂಗುರ ಸಿಕ್ಕರೆ. ನಿಮಗೇನಾದರೂ ಆ ಥರ ಉಂಗುರ ಸಿಕ್ಕರೆ ಏನು ಮಾಡ್ತೀರಿ? ಇದು ದೇವರ ಕೊಟ್ಟದ್ದು, ಧರ್ಮಕ್ಕೆ ಸಿಕ್ಕಿದ್ದು ಅಂತ ಜೇಬಿಗೆ ಹಾಕ್ತಿರಲ್ವ? ಆಗ ಆ ಹುಡುಗಿಗೆ ನಾವು ಕ್ಲಾಸಲ್ಲಿ ಕಲಿಸಿದ್ದೇನೋ, things which doesn't belong to you, ನಿನ್ನದಲ್ಲದ ವಸ್ತುವನ್ನು ನೀನು ತೆಗೆದ್ರೆ ನೀನು ಕಳ್ಳಿ. ನೀನು ಕಳ್ಳತನ ಮಾಡಿದರೆ ಯಾರಿಗೂ ಕಾಣೋದಿಲ್ಲ ಅಂತ ಹೇಳಬೇಡ. ನಿನ್ನ ಒಳಗಿರುವ ದೇವರು ನಿನ್ನ ನೋಟ್ಬುಕ್ನಲ್ಲಿ ನೋಟ್ ಮಾಡ್ತಾನೆ ಪಾಪ ಅಂತ. ಅದಕ್ಕೆ ತಕ್ಕ ಶಿಕ್ಷೆಯನ್ನು ಈ ಲೋಕದಲ್ಲೇ ಕೊಡ್ತಾನೆ, ಪರಲೋಕದಲ್ಲಾದರೂ ಕೊಡ್ತಾನೆ ನಿನಗೆ. ಅದು ಅವಳ ಮನಸ್ಸಿಗೆ ಚೆನ್ನಾಗಿ ತಾಗಿತ್ತಾದ್ರಿಂದ ಆ ಹುಡುಗಿ ಇಳಿದು ಹೋಗುವಾಗ ಈ ಉಂಗುರ ಏನು ಮಾಡಬೇಕಂತ ಯೋಚನೆ ಮಾಡಿ, yes I will do this way ಅಂತ ಹೇಳಿ ಅವಳು ಅದನ್ನು ತೆಗೆದ್ಲು. ತೆಗೆದ್ಬಿಟ್ಟು ನೋಡಿ ನೋಡಿ ನೋಡಿ, ಯಾರ್ದಾದ್ರೂ ಏನಾದರೂ ಕಳೆದು ಹೋಗಿದೆಯಾ, ಯಾರ್ದಾದ್ರೂ ಚಿನ್ನ ಬಿದ್ದು ಹೋಗಿದೆಯಾ ಅಂತ ಜೋರು ಬೊಬ್ಬೆ ಹಾಕುವಾಗ ಅಲ್ಲಿ ಒಂದು ಎಂಟು ಹತ್ತು ಜನ ಬುರ್ಕ ಹಾಕಿದಂಥ ನಮ್ಮ ಮುಸ್ಲಿಂ ಸೋದರಿಯರವರಿದ್ದರು. ಅದರಲ್ಲಿ ಒಬ್ಬಳು ಅವಳು ಎತ್ಕೊಂಡ ಮಗು ನಿದ್ದೆ ಮಾಡಿತ್ತು ಪಾಪ. ಆ ಮಗುಗೊಂದು ಅವಳ ಸೋದರ ಮಾವ, ಅವಳ ಅಣ್ಣ ಕೊಟ್ಟ ಉಂಗುರ ಇತ್ತು, ಅದು ಚೂರು ದೊಡ್ಡದಾಗಿತ್ತು ಕಾಣುತ್ತೆ, ಬಿದ್ದೋಗಿದೆ. ಅದು ನೋಡಿಬಿಟ್ಟು ಆ ಓಡಿ ಬಂದ್ಲು, ಹೌದೌದು ನನ್ನ ಮಗುವಿನ ಉಂಗುರ ಬಿದ್ದೋಗಿದೆ ಹೌದಾ ಅಂತ ಅವಳನ್ನು ತೆಗೆದ್ಲು, ನೋಡಿದ್ಲು, ಹೌದು ಅಂತ ಗೊತ್ತಾಯಿತು. ಅವಳಿಗೆ ಕೊಟ್ಟಲು. ಕೊಟ್ಟ ಮೇಲೆ ಆ ಮಹಾತಾಯಿ, ಆ ಮುಸ್ಲಿಂ ತಾಯಿ ಎಷ್ಟು ಸಂತೋಷ ಆಯಿತು ಅಂತಮ್ಮ ಅವಳ ತಲೆ ಮೇಲೆ ಕೈ ಇಟ್ಟು, ಮಗಳೇ ನಿನ್ನನ್ನು ಹಡದೆ ತಂದೆ ತಾಯಿಗಳು ಎಷ್ಟು ಪುಣ್ಯವಂತರು, ಎಂಥ ಧರ್ಮ ಪಾಲನೆ ಮಾಡ್ತಾ ಇದ್ದೀಯ ನೀನು, ಯಾರಾದರೂ ಕೊಡ್ತಿರ್ಲಿಲ್ಲ ಇದನ್ನು, ನೀನು ಕೊಟ್ಟಿದ್ದೀಯಾ, ನಿನಗೆ ದೇವರು ಒಳ್ಳೇದು ಮಾಡಲಿ ಅಂತ ತಲೆ ಮೇಲೆ ಕೈ ಇಟ್ಲು. ಆ ಹುಡುಗಿಗೆ ಒಂದು ಧನ್ಯತಾ ಭಾವ ಬಂತು, ಖುಷಿ ಆಯಿತು. ಮತ್ತು ಕ್ಲಾಸಿಗೆ ಬಂದು ಕ್ಲಾಸಲ್ಲಿ ಹೇಳಿದ್ದು, ನಾವೆಲ್ಲ ಎದ್ದು ನಿಲ್ತು ಚಪ್ಪಾಳೆ ಕೊಟ್ಟೆವು ನಾವು. ನಾನು ಯಾಕೆ ಹೇಳ್ತೇನೆ ಅಂದರೆ, ನಮ್ಮ ಯುವಜನರಲ್ಲಿ ಈ ಧರ್ಮ ಪ್ರಜ್ಞೆ, ಅಸ್ತೇಯ, ಕಳ್ಳತನ ಮಾಡಬಾರ್ದು, ನನ್ನದಲ್ಲದನ್ನು ನಾನು ತೆಗೆಯಬಾರ್ದು. ನಮ್ಮ ಡಿ ಸಿ ಆಫೀಸಲ್ಲಿರುವಂಥ ಒಬ್ಬ ಕ್ಲಾರ್ಕ್ನಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಿರುವಾಗ ನಾವು ಹೋಗಿಂದ ಅಪ್ಲಿಕೇಶನ್ ಕೊಟ್ಟಾಗ, ನೋಡಿ ಇದು ಪಾಸ್ ಮಾಡಬೇಕಾದ್ರೆ ನೀವು ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂದರೆ, ಆ ಹತ್ತು ಸಾವಿರ ರೂಪಾಯಿ ಕಳ್ಳತನ ಅಲ್ವಾ ಅದು? ಕಳ್ಳತನ ಅಲ್ವಾ ಇದು? ಇವತ್ತು ದೇಶದ ತುಂಬ ಎಲ್ಲ ಸರ್ಕಾರಿ ಅದೇ ಇಲಾಖೆಗಳಲ್ಲಿ ಎಲ್ಲ ಕಡೆಯಲ್ಲಿ ಕರಪ್ಷನ್, ಕರಪ್ಷನ್, ಕಳ್ಳತನ. ಇದು ಅಸ್ತೇಯ ಮಾಡಬಾರ್ದು, ಇದು ನಂದಲ್ಲದ ಅಂತೇಳಿ ಕಸ್ ಅಸ್ತೇಯ, ಕಳ್ಳತನ ಮಾಡಬಾರ್ದು. ಶೌಚಂ, ಕ್ಲೆನ್ಲಿನೆಸ್. ಏನು ಕ್ಲೆನ್ಲಿನೆಸ್? ಕೆಲವರು ಬಿಳಿ ಬಿಳಿ ಬಟ್ಟೆ ಹಾಕಿರ್ತಾರೆ, ಒಳಗೆಲ್ಲ ಕೆಟ್ಟ ಬುದ್ಧಿ, ಅದರಿಂದ ಬಾಡಿ ಚೆನ್ನಾಗಿದೆ, ಮೈಂಡ್ ಚೆನ್ನಾಗಿಲ್ಲ. ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಶೌಚಂ. ಇಂದ್ರಿಯ ನಿಗ್ರಹ ಅಂದ್ರೇನು? ಇಂದ್ರಿಯ ಅದು ಬೇಕು ಇದು ಬೇಕು ಕೇಳುತ್ತೆ, ಕಂಟ್ರೋಲ್ ಮಾಡು, ಕಂಟ್ರೋಲ್ ಮಾಡು. ಸ್ಟೂಡೆಂಟ್ ಆಗಿದ್ದವನು ಓದಬೇಕು ಓದಬೇಕು ಅನ್ನುವಾಗ ಟಿ ವಿ ಸೀರಿಯಲ್ ನೋಡುವ ಅಂತಾಗತ್ತೆ, ಜಿಲೇಬಿ ತಿನ್ನುವ ಅಂತಾಗತ್ತೆ. ಆಹಾ, ಕಂಟ್ರೋಲ್ ಮಾಡುವ ಇಂದ್ರಿಯ ನಿಗ್ರಹ. ಧೀಹಿ, ಬುದ್ಧಿಯನ್ನು ಗಟ್ಟಿ ಇಟ್ಕೊಂಡು ನೀನು ಬುದ್ಧಿಯನ್ನು ಆಶ್ರಯಿಸಬೇಕು, ವಿದ್ಯೆ ಕಲಿಬೇಕು, ಸತ್ಯದಲ್ಲಿ ನಿಲ್ಲಬೇಕು. ದಶಕಂ ಧರ್ಮ ಲಕ್ಷಣಂ. ಈ ಹತ್ತು ಧರ್ಮ ಲಕ್ಷಣಗಳು ಕೊರಾನಲ್ಲಿದೆ, ಬೈಬಲಲ್ಲಿ ಇದನ್ನು ಕಥೆಗಳ ಮೂಲಕ ಹೇಳಿದ್ದಾರೆ, ನಮ್ಮ ಪುರಾಣಗಳಲ್ಲಿ ಒಂದೊಂದು ವ್ಯಕ್ತಿಗಳ ಘಟನೆಗಳ ಮೂಲಕ ಹೇಳಿದ್ದಾರೆ. ಆದ್ದರಿಂದ ನಮ್ಮಲ್ಲಿ ಧರ್ಮ ಒಂದೇ. ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ನಾನ್ಸೆನ್ಸ್, ರಿಡಂಡೆಂಟ್, ಇಲ್ವೇ ಇಲ್ಲ. ಜಗತ್ತಲ್ಲಿರುವುದೆಲ್ಲ ಒಂದೇ ಧರ್ಮ. ಅದೇ ಧರ್ಮವನ್ನು ಇಲ್ಲಿ ಬಂದಂಥ ಬುದ್ಧ, ಜಿನ, ಶಂಕರಾಚಾರ್ಯ, ಬಸವಣ್ಣ ಹೇಳಿದ್ದನ್ನೇ ಅರೇಬಿಕ್ನಲ್ಲಿ ಅಲ್ಲಿ ಹೇಳಿದರು, ಲ್ಯಾಟಿನ್ನಲ್ಲಿ ಅಲ್ಲಿ ಹೇಳಿದರು, ಎಲ್ಲ ಒಂದೇ ಹೇಳಿದ್ದು. ಹಾಗಾಗಿ ಈ ಎಲ್ಲ ಗ್ರಂಥಗಳಲ್ಲಿರುವ ಸಾಮ್ಯವನ್ನೇ ನಾವು ಧರ್ಮ ಅಂತ ಕರೆಯುವುದು. ಈ ಧರ್ಮ ನಮಗಲ್ಲ, ಇಡೀ ಜಗತ್ತಿಗೆ ಬೇಕು ಈ ಧರ್ಮ. ಆದರೆ ಮತಾಚರಣೆ ಬೇರೆ ಇದೆ. ಚರ್ಚಲ್ಲಿ ಹೋಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡುವಂಥದ್ದು, ನಮಾಜ್ ಮಾಡುವಂಥದ್ದು, ಮಂಗಳಾರತಿ ಮಾಡುವಂಥದ್ದು, ಗಣಪತಿ ಉತ್ಸವ ಮಾಡುವುದು, ಮೊಹರಂ ಮಾಡುವುದು, ಎಲ್ಲ ಮತಾಚಾರಗಳು ಬೇರೆ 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 ಬೇರೆ. ಎಲ್ಲ ಮತಾಚಾರಗಳು ಕೂಡ ಒಬ್ಬನೇ ದೇವನ ಕಡೆಗೆ ಹೋಗುವ ಮಾರ್ಗಗಳು ಎಂಬುದನ್ನು ನಾವು ಒಪ್ಪಿಕೊಂಡ್ರೆ ಎಲ್ಲ ಉತ್ಸವಗಳು ಕೂಡ ನಮಗೆ ಖುಷಿಯಾಗ್ತದೆ, ಸಂತೋಷ ಆಗುತ್ತೆ. ನಾವು ಜಗಳ ಮಾಡೋದಿಲ್ಲ, ಹೊಡೆದಾಟ ಮಾಡೋದಿಲ್ಲ. ಆದ್ದರಿಂದ ಈ ಧರ್ಮ ಲಕ್ಷಣವನ್ನು ನಾವು ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡು ನಮ್ಮ ಮಕ್ಕಳಿಗೆ ಇದನ್ನು ಕುರಿತು ಚೆನ್ನಾಗಿ ತಿಳುವಳಿಕೆ ಕೊಡಬೇಕು. ಆದ್ದರಿಂದ ಮತಗಳು ಬೇರೆ, ಆದರೆ ಧರ್ಮ ಒಂದೇ, ಧರ್ಮ ಒಂದೇ. ಇದನ್ನು ರಾಮಕೃಷ್ಣ ಪರಮಹಂಸರು ಸ್ವತಃ ಕ್ರಿಶ್ಚಿಯನ್ನರ ರೀತಿ ಪ್ರಾರ್ಥನೆ ಮಾಡಿ ಅವರು ತಿಳ್ಕೊಂಡ್ರು, ಮುಸ್ಲಿಮರ ರೀತಿ ನಮಾಜ್ ಮಾಡಿ ಅವರು ತಿಳ್ಕೊಂಡ್ರು, ಹಿಂದೂಗಳ ರೀತಿ ಪೂಜೆ ಎಲ್ಲ ಮಾಡ್ತಾಯಿದ್ರು, ಕಾಳಿ ಪೂಜೆ ಮಾಡ್ತಾಯಿದ್ರು. ಅದರಿಂದ ಹೇಳಿದರು ಎಲ್ಲ ಮತಾಚಾರಗಳು ಒಬ್ಬನೇ ದೇವನನ್ನು ತೋರಿಸ್ತದೆ. ಅವರ ಶಿಷ್ಯರಾದ ವಿವೇಕಾನಂದರು ಅದಕ್ಕೆ ಅಮೆರಿಕಾದಲ್ಲಿ ಹೋದಾಗ, ಚಿಕಾಗೋದಲ್ಲಿ ಭಾಷಣ ಮಾಡುವಾಗ ಆ ದೊಡ್ಡ ಎಲ್ಲ ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜಾತಿಯವರು ಎಲ್ಲರೂ ಇದ್ದಾಗ ಅವರೆದುರು ಡಿಕ್ಲೇರ್ ಮಾಡಿದರು, ಯೇ ಯಥಾ ಮಾಂ ಪ್ರಪದ್ಯಂತೆ ತಾನ್ ತಥೈವ ಭಜಾಮ್ಯಹಂ. ಭಗವಂತ ಹೇಳ್ತಾನೆ, ಯಾರು ಯಾವ ರೀತಿಯಲ್ಲಾದರೂ ಪೂಜೆ ಮಾಡಲಿ, ಆ ಪೂಜೆಯನ್ನು ನಾನು ಸ್ವೀಕರಿಸ್ತೇನೆ. ತಮಗಿಷ್ಟ ಬಂದ ರೀತಿಯಲ್ಲಿ ಅವರು ಅರ್ಚನೆ ಮಾಡಲಿ, ಅದನ್ನು ನಾನು ಸ್ವೀಕರಿಸ್ತೇನೆ. ಒಳ್ಳೆ ಮನಸ್ಸಿನಿಂದ ಪೂಜೆಯ ರೀತಿ ಯಾವುದಾದ್ರೂ ಇರಲಿ, ನಾನು ಅದನ್ನು ಸ್ವೀಕರಿಸ್ತೇನೆ, ಅವ್ರನ್ನ ಹಾಗೆಯೇ ಹರಸ್ತೇನೆ. ಈ ಮಾತನ್ನು ಕುರಿತು ಚಿಕಾಗೋ ಇಂಟರ್ನ್ಯಾಷನಲ್ ಕಾಂಗ್ರೆಸ್ನಲ್ಲಿ ಧರ್ಮ ಸಮ್ಮೇಳನದಲ್ಲಿ ತುಂಬ ಚರ್ಚೆ ಆಯಿತು. ಆಮೇಲೆ ಎಲ್ಲರೂ ಒಪ್ಕೊಂಡ್ರು ಅದನ್ನ. ಇದು ಜಗತ್ತಿನ ವಿಶ್ವಧರ್ಮ, ಈ ವಿಶ್ವಧರ್ಮ ಒಂದೇ ಇರುವುದು. ಹಾಗಾಗಿ ಮತಾಚರಣೆಗಳು ಬೇರೆ ಬೇರೆ ಇರುವಾಗ, ವೇಷಗಳು ಬೇರೆ ಇರುವಾಗ, ಆಹಾರ ವಿಹಾರ ಬೇರೆ ಇರುವಾಗ, ಪೂಜಾ ಪದ್ಧತಿ ಬೇರೆ ಇರುವಾಗ, ಬೇರೆ ಬೇರೆ ದೇವರುಗಳಿಗೆ ನಾವು ಮಾಡುವ ಉತ್ಸವ ಬೇರೆ ಬೇರೆ ಇರುವಾಗ ಜಗಳ ಮಾಡಿಕೊಂಡ್ರೆ, ಬಡ್ದಾಡ್ಕೊಂಡ್ರೆ ಇದು ನಮಗಿಂತ ಮೂರ್ಖರಿದ್ದಾರೇನೋ, ಇದಾಗಬಾರ್ದು. ಆದ್ದರಿಂದ ಅಹಿಂಸೆ, ಸತ್ಯ, ನ್ಯಾಯ, ಪರಹಿತ, ತ್ಯಾಗ, ಸೇವೆ ಇಂಥ ಎಲ್ಲ ಧರ್ಮ ಲಕ್ಷಣಗಳು ಮುಸ್ಲಿಮರಿಗೂ ಅದೇ, ಕ್ರಿಶ್ಚಿಯನ್ರಿಗೂ ಅದೇ, ಹಿಂದೂಗಳಿಗೂ ಅದೇ. ಇದನ್ನು ನಾವು ಒಪ್ಪಿಕೊಂಡು ಬಿಟ್ಟು ರಾಷ್ಟ್ರಧರ್ಮ ಅಂತ ಇಟ್ಕೊಂಡು ನಮ್ಮ ದೇಶದಲ್ಲಿ ಎಲ್ಲರೂ ಸಮನ್ವಯದಿಂದ ಬಾಳಬೇಕು ಅನ್ನುವುದು ಇಂಥ ಸದ್ಭಾವನಾ ವೇದಿಕೆಯ ನಿಜವಾದ ಸಂದೇಶ ಆಗಬೇಕು. ಇದು ಮುಸ್ಲಿಮರಿಗೆ ಬೇರೆ ಅಲ್ಲ, ಕ್ರಿಶ್ಚಿಯನ್ರಿಗೆ ಬೇರೆ ಅಲ್ಲ, ಹಿಂದೂಗಳಿಗಂತೂ ಬೇರೆ ಅಲ್ವೇ ಇಲ್ಲ. ಅದರಿಂದ ಮತ ಸಮನ್ವಯ ಯಾವಾಗ ಬರ್ತದೆ? ಮತ ಸಮನ್ವಯ ಯಾವಾಗ ಬರ್ತದೆ?
ನಾನು ಹುಟ್ಟಿ ಬೆಳೆದಂಥ ಹಾವೇರಿ, ಶಿಕಾರಿಪುರ ಆ ಕಡೆಯಲ್ಲಿ ಮೊಹರಂ ಹಬ್ಬ ಆದರೆ ಆ ಮೊಹರಂ ಮೆರವಣಿಗೆ ಬರುವಾಗ ಹಿಂದೂಗಳ ಸಮೇತ ನಾವೆಲ್ಲರೂ ಕೂಡ ಅವರಿಗೆ ಊದಿನ ಕಡ್ಡಿ ಕೊಟ್ಟು ನಮಸ್ಕಾರ ಮಾಡಬೇಕು ಮೊಹರಂ ಮೆರವಣಿಗೆ. ನಮ್ಮೂರಿನಲ್ಲಿ ರಥೋತ್ಸವ ಆದರೆ ರಥವನ್ನು ಕಟ್ಟಲಿಕ್ಕೆ ಮೊದಲು ಕಟ್ಟುವವನು ಒಬ್ಬ ಮುಸ್ಲಿಮೇ ಆಗಬೇಕು, ಬೇರೆ ಯಾರು ಮಾಡಿದರೆ ಆಗೋದಿಲ್ಲ ನಮ್ಮಲ್ಲಿ. ಹೋಳಿ ಆಗ್ತಾ ಇರುವಾಗ ಡೋಲು ಬಡಿಲಿಕ್ಕೆ ಬೇರೆಯವರು ಬಡಿದ್ರೆ ಆಗಲ್ಲ, ನಮಗೆ ಮುಸ್ಲಿಮರೇ ಬಡಿಬೇಕು. ಉಡುಪಿಯ ಪರ್ಯಾಯದಲ್ಲಿ ಮೊದಲನೆಯ ಹೊರೆ ಕಾಣಿಕೆ ಹಿಂದೂಗಳಾದರೆ, ಮೊದಲನೇ ಹೊರೆ ಕಾಣಿಕೆ ಬ್ರಾಹ್ಮಣರದ್ದಾದರೆ, ಎರಡನೇ ಹೊರೆ ಕಾಣಿಕೆ ಕ್ರಿಶ್ಚಿಯನ್ರದ್ದು. ಅಲ್ಲಿ ಫಾದರ್ ಜಾನ್ ಫರ್ನಾಂಡಿಸ್ ಹೇಳಿದ್ನಲ್ಲ ತಮ್ಮ ಹತ್ರ, ಅವರ ಲೀಡರ್ಶಿಪ್ಪಲ್ಲಿ ಚರ್ಚ್ ಕಡೆಯಿಂದ ಒಂದು ಮೆರವಣಿಗೆ ತೊಗೊಂಡೋಗಿ ಆ ಆ ಸ್ವಾಮಿಗಳಿಗೆ ಕೊಟ್ಟು ಪರ್ಯಾಯ ಎರಡು ವರ್ಷ ನೀವು ಜ ಪೂಜೆಯನ್ನು ಚೆನ್ನಾಗಿ ಮಾಡಿ, ಅದರಿಂದ ನಮ್ಮ ಊರಿಗೆಲ್ಲ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ. ಈ ಸದ್ಭಾವ ನಮ್ಮಲ್ಲಿದೆ, ರಕ್ತಗತವಾಗಿದೆ, ಜೀವನದಲ್ಲಿದೆ, ಮನೆ ಮನೆಗಳಲ್ಲಿದೆ, ಊರೂರುಗಳಲ್ಲಿದೆ. ಇದನ್ನು ನಾವು ಗುರುತಿಸಿ ಗೌರವಿಸುವಂತೆ ಆಗಬೇಕು ಅನ್ನೋದು ಬಹಳ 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 ಮುಖ್ಯವಾದದ್ದು. ಹಾಗಾಗಿ ಮತಾಚರಣೆಗಳಲ್ಲಿ ವ್ಯತ್ಯಾಸವಿದ್ದರೆ ದೊಡ್ಡ ವಿಷಯ ಮಾಡಲೇಬಾರ್ದು. ಆಹಾರದಲ್ಲಿ ವ್ಯತ್ಯಾಸ ಇದ್ದರೆ ದೊಡ್ಡ ವಿಷಯ ಮಾಡಲೇಬಾರ್ದು, ದೊಡ್ಡ ವಿಷಯ ಮಾಡಲೇಬಾರ್ದು. ಈಗ ಈಗ ಈ ಲೆಕ್ಕದಲ್ಲಿ ಈ ಲೆಕ್ಕದಲ್ಲಿ ಆಗ ಮುಸ್ಲಿಂ ನಮ್ಮ ಪ್ರೇಯರ್ ಮಾಡಿದ್ರಲ್ಲ, ಮುಸ್ಲಿಂ ಪ್ರೇಯರ್ ಮಾಡಿದವರು ಅವರು ಹೋದರು ಅಂತ ಕಾಣುತ್ತೆ, ಮಾಡಿದವರು ಅವರು ಹೇಳಿದರು, ಅದು ಅರ್ಥ ಆಗಿಲ್ಲ, ಅದರ ಅನುವಾದವನ್ನು ಯಾರೂ ಮಾಡಿದಿಲ್ಲ. ಮಾಡುವಾಗ ಅಲ್ಲಾಹ್ ಹೇಳಿದ್ದಾನೆ, ಅಲ್ಲಾಹ್ ಹೇಳಿದ್ದಾನೆ ಎಲ್ಲರ ಬಗ್ಗೆ ಸೌಜನ್ಯ ತೋರಿಸಿ, ಪ್ರೀತಿ ತೋರಿಸಿ, ಸಹಿಷ್ಣುತೆ ತೋರಿಸಿ. ಅಲ್ಲಾ ರೀತಿಯಲ್ಲಿ, ಅಲ್ಲಾ ಹೇಳಿದ ರೀತಿಯಲ್ಲಿ ಪೂಜೆ ಮಾಡಿದವರು ಸರಿ, ಅದೇ ಗಣಪತಿ, ಹನುಮಂತ, ಜೀಸಸ್ ಕ್ರೈಸ್ಟ್ ಇತ್ಯಾದಿ ಪೂಜೆ ಮಾಡಿದವರಲ್ಲಿ ಕೂಡ ಸೌಜನ್ಯ ತೋರಿಸಿ, ಗೌರವ ತೋರಿಸಿ, ಅವರಿಗೆ ಅವರಿಗೆ ನೀವು ಮಾನ್ಯತೆ ಮಾಡಿರಿ. ಇದು ಮಾಡಿದರೆ ಸಮನ್ವಯ ತಾನೇ ಬರ್ತದೆ. ಯಾರು ಅಲ್ಲಾನನ್ನು ನಂಬುವುದಿಲ್ಲ ಅವನಿಗೆ ಶಿಕ್ಷೆ ಮಾಡಬಾರ್ದು. ಯಾಕೆಂದರೆ ಅವನು ಅಲ್ಲಾನನ್ನು ನಂಬುವುದಿಲ್ಲ, ಆದರೆ ಜೀಸಸ್ ಹೇಳ್ದವನು ನಂಬ್ತಾನೆ, ಅವನು ಗಣಪತಿಯನ್ನು ನಂಬುತ್ತಾನೆ. ಇವರೆಲ್ಲರೂ ಒಬ್ಬರೇ ಎನ್ನುವುದನ್ನು ನಾವು ಮನಸ್ಸು ತಂದ್ಕೊಂಡು ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು ಒಬ್ಬನೇ. ಎರಡೆರಡು ಜನ ದೇವರು ಕೂತ್ಕೊಂಡು ಅವ್ರು ಜಗಳ ಮಾಡ್ತಾರಾ? ಇಲ್ಲ. ಆದ್ದರಿಂದ ಜಗತ್ತಿಗೆ ಇರುವ ಒಬ್ಬನೇ ದೇವ ಅನ್ನುವುದನ್ನು ಬೈಬಲ್ ಹೇಳ್ತದೆ, ಕೊರಾನ್ ಹೇಳ್ತದೆ, ನಮ್ಮ ವೇದಗಳು ಹೇಳ್ತಾ. ಆದ್ದರಿಂದ ಆ ಒಬ್ಬನೇ ದೇವನನ್ನು ನಾವು ನಂಬುವಾಗ ಅದು ಅಲ್ಲಾ ಹೆಸರಲ್ಲಾಗಲಿ, ಕ್ರಿಶ್ಚಿಯನ್ರ ಹೇಳ್ತಕ್ಕಂಥ ಫಾದರ್ ಹೆಸರಲ್ಲಾಗಲಿ, ಅದು ಗಣಪತಿ, ಮಂಗಳಾದೇವಿ ಅಥವಾ ಕದ್ರಿ ಮಂಜುನಾಥ ಯಾವ ಹೆಸರಲ್ಲಾಗಲಾಗಲಿ ಒಬ್ಬನನ್ನೇ ನಾವು ಪೂಜೆ ಮಾಡೋದಾದ್ರಿಂದ ಬೇರೆ ಬೇರೆ ರೀತಿಯ ಪೂಜೆ ಮಾಡೋರು ಎಲ್ಲರನ್ನೂ ಕೂಡ ಅದೇ ಗೌರವದಿಂದ ನೋಡಬೇಕು. ಅದು ಬಿಟ್ಟು ಅಲ್ಲ ನನ್ನ ನಂಬದೇ ಇದು ನಂಬದವರನ್ನು ತಲೆ ತೆಗಿತೀನಿ, ಎಲ್ಲ ದೇವರ ಹೆಸರಲ್ಲಿ, ಅಲ್ಲಾ ಹೆಸರಲ್ಲಿ ಆಗುತ್ತಿರುವಂಥ ಪರಮ ಕುರಾನ್ ವಿರೋಧಿಯಾದಂಥ ವರ್ತನೆಗಳು. ಇದನ್ನು ದೊಡ್ಡ ಸಂಖ್ಯೆಯಲ್ಲಿ ವಿದ್ವಾಂಸರಾದ ಮುಸ್ಲಿಮರು ಸೇರಿದಲ್ಲಿ ಧಿಕ್ಕರಿಸಿ ದೆಹಲಿಯಲ್ಲಿ ಸ್ಟೇಟ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ನಾವುಗಳು ನಮ್ಮ ಸಮಾಜದಲ್ಲಿ ಈ ಥರ ಯಾರು ಧರ್ಮ ವಿರೋಧವಾಗಿ ನಡ್ಕೊಳ್ತಾರೆ, ಮತವನ್ನು ಹೆಸರಲ್ಲಿ ಜಗಳ ಮಾಡ್ತಾರೆ, ಅವರಿಗೆ ನಾವು ನೇರವಾಗಿ ಹೇಳಬೇಕು, ಇದು ಧರ್ಮ ವಿರೋಧವಾದದ್ದು, ಇದು ಧರ್ಮಕ್ಕೆ ವಿರೋಧವಾದದ್ದು. ಪರಮತವನ್ನು ಸಹಿಸುವುದು ಭಾರತದ ಮಣ್ಣಿನ ಲಕ್ಷಣ, ನಮ್ಮೆಲ್ಲರ ಲಕ್ಷಣ. ಈಗ ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಏನಾದರೂ ನಮ್ಮೆಲ್ಲರಿಗೆ ಒಳಗೆ ಹರಿತಿರ್ತದ ರಕ್ತ ಒಂದೇ, ಡಿ ಎನ್ ಎ ಒಂದೇ, D N A is the same. ನಾ ಆ ಡಿ ಎನ್ ಎ ಏನು ಹೇಳ್ತದೆ? ಪರರು ಯಾವುದೇ ರೀತಿಯಲ್ಲಿ ಪೂಜೆ ಮಾಡಲಿ, ಅದನ್ನು ನಾನು ಗೌರವಿಸ್ತೇನೆ. ಇದು ನಮ್ಮಲ್ಲಿ ಬಂದರೆ, ಪರಮತ ಸಹಿಷ್ಣುತೆ ಬಂದರೆ ಭಾರತದ ಇಂದಿನ ಬಹುಪಾಲು ಸಮಸ್ಯೆಗಳು ಪರಿಹಾರ ಆಗ್ತದೆ, ಕಾಶ್ಮೀರ ಸಮಸ್ಯೆ ಪರಿಹಾರ ಆಗ್ತದೆ, ಮತ್ತು ಈ ಮತಾಂತರ ಅದು ಇದು ಎಲ್ಲ ಗಲಾಟೆಗಳು ತಾನಾಗೆ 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 ಬರ್ತದೆ. ಇದೆಲ್ಲಕ್ಕೆ ಬೇಕಾದ ಮೂಲಭೂತವಾದ ಫೌಂಡೇಶನ್ ಅದು ನಂಬಿಕೆ, ಟ್ರಸ್ಟ್, ಪರಸ್ಪರ ನಂಬಿಕೆ. ಪರಸ್ಪರ ನಂಬಿಕೆ ಇಲ್ಲ ಆದ್ದರಿಂದ ನಮಗೇನು ಪ್ರಾಬ್ಲಮ್ ಆಗ್ತದೆ ನೋಡಿ. ನೀವೊಂದು ಹೋಟೆಲ್ಗೆ ಹೋಗಿ ಹೋಟೆಲ್ಗೆ ಹೋಗಿಬಿಟ್ಟು ಒಂದು ಕಾಫಿ ಅಂತ ಹೇಳ್ತೀರಿ. ಆ ಕಾ ನಾ ಹೇಳಿದ್ದೇನೆ, ಅವ ಕಾಫಿಗೆ ಎಂತಾದರೂ ಪಾಯ್ಸನ್ ಹಾಕಿದರೆ ಅಂತ ಹೇಳಿ ಆ ಮಾಡುವ ಹಿಂದೆ ಹೋಗಿ ಅವ ಕಾ ಸರಿ ಮಾಡ್ತಾನೆ ಅಂತ ನೋಡ್ತೀರಾ? ನೋಡೋದಿಲ್ಲ. ಯಾರೋ ಒಬ್ಬ ಮಾಣಿಯನ್ನು ನಂಬ್ತೀರಿ. ಬಸ್ಸಲ್ಲಿ ಕೂತಾಗ, ನೈಟ್ ಬಸ್ಸಲ್ಲಿ ಕೂತಾಗ ಆ ಡ್ರೈವರ್ ನೋಡಲ್ಲ ನಾವು, ಡ್ರೈವರ್ ಯಾರೋ ಗೊತ್ತಿಲ್ಲ, ಅವನನ್ನು ನಂಬಿ ಆರಾಮ್ ಮಲ್ಕೋತೀವಿ, ಆರಾಮ್ ಕೂತ್ಕೋತೀವಿ. ಅಥವಾ ಸಂಶಯದಿಂದ ಕಿಟಕಿ ತೆಗೆದು ಹಾರಲಿಕ್ಕೆ ರೆಡಿಯಾಗಿ ಕೂತಿರ್ತೀವ? ಇಲ್ಲ. ಯಾರನ್ನೋ ನಾವು ನಂಬ್ತೀವಿ, ಯಾರ್ಯಾರನ್ನೋ ನಾವು ನಂಬುತ್ತೇವೆ. ನಮ್ಮ ಜೊತೆ ಬಾಳುತ್ತಿರುವ ನಮ್ಮ ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ ಸಹೋದರರನ್ನು ನಾವು ಜೊತೆಗಿದ್ದವ್ರನ್ನ ನಂಬಿದರೆ ನಂಬಿದರೆ ಬದುಕ್ತೇವೆ. ಇದಕ್ಕೆ ನಮ್ಮ ವೇದಾಂತದಲ್ಲಿ ಕೊಡುವ ಅತ್ಯುತ್ತಮವಾದ ಉದಾಹರಣೆ ಅಂತ ಹೇಳಿದರೆ, ಬೆಕ್ಕಿನ ಮರಿಗೆ ಅಮ್ಮನ ಮೇಲೆ, ಬೆಕ್ಕಿನ ಮೇಲೆ ಪೂರ್ಣ ನಂಬಿಕೆ. ಆ ಬೆಕ್ಕಿನ ಬೆಕ್ಕು ತನ್ನ ಮರಿಯನ್ನು ಇಲ್ಲಿ ಕಚ್ಕೊಂಡು ಬೇರೆ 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 ಕಡೆ ಹೋಗುವಾಗ ಆ ಮರಿಗೆ ಏನಾದರೂ ಡೌಟ್ ಉಂಟಾ, ಸಂಶಯ ಉಂಟಾ, ಅಮ್ಮ ಅಕಸ್ಮಾತ್ ನನ್ನನ್ನು ಬಿಟ್ಟುಬಿಟ್ರೆ, ಅಲ್ಲೆಲ್ಲಾದರೂ ಇಲಿ ಕಂಡ್ರೆ ನಾನು ಬಾಯಿ ಬಿಟ್ಬಿಟ್ರೆ ನಾನು ಬಿದ್ದೋಗ್ಬಿಡ್ತೀನಿ ಅಂತ ಸಂಶಯದಿಂದ ಅಮ್ಮನ ಹಿಡ್ಕೊಳತ್ತಾ? ಏನು ಹಿಡ್ಕೊಳ್ಳಲ್ಲ, ಫುಲ್ ನಂಬಿಕೆ. ಬೆಕ್ಕಿನ ಮರಿಗೆ ಆ ಅಮ್ಮ ಬೆಕ್ಕಿನ ಮೇಲೆ ಎಷ್ಟು ನಂಬಿಕೆ, ಮಂಗನಿಗೆ ತನ್ನ ಮರಿ ಮೇಲೆ ನಂಬಿಕೆ. ಅಮ್ಮನನ್ನು ಹಿಡ್ಕೊಂಡಿರುತ್ತೆ ಮಂಗ, ಹಿಡ್ಕೊಂಡಿರ್ತದೆ. ಮರದಿಂದ ಮರಕ್ಕೆ ಹಾರುವಾಗ ಅದಕ್ಕೇನು ಚಿಂತೆ ಇಲ್ಲ, ಇದು ಮರ ಮಗುವಿನ ಮರಿಯ ರೆಸ್ಪಾನ್ಸಿಬಿಲಿಟಿ. ಹೀಗೆ ನಮ್ಮಲ್ಲಿ ಪರಸ್ಪರ ವಿಶ್ವಾಸ, ನಂಬಿಕೆ ಅದನ್ನು ನಾವು ಬೆಳೆಸಿದರೆ ಬಹುಪಾಲು ಬಹುಪಾಲು ಸಮಸ್ಯೆಗಳು ದೂರವಾಗ್ತವೆ ಎನ್ನುವುದನ್ನು ಹೇಳ್ತಾ, ಎಷ್ಟು ಇಷ್ಟೇ ಇಷ್ಟೇ ಹೇಳ್ತಾ, ನಮ್ಮೆಲ್ಲರ ಒಳಗಿರ್ತಕ್ಕಂಥ ಭಾರತದ ಅಧ್ಯಾತ್ಮದ ಅತ್ಯಂತ ಶ್ರೇಷ್ಠವಾದ ತತ್ವ ಅಂದರೆ ಅದನ್ನೇ ಸಣ್ಣ ಮಟ್ಟದಲ್ಲಿ ಕುರಾನ್ ಮತ್ತು ಬೈಬಲ್ ಕೊಡ್ತೇವೆ. ಅದೇನೆಂದರೆ, ನಮ್ಮೆಲ್ಲರ ಒಳಗಡೆ ಒಂದು ಆತ್ಮ ಅಂತ ಇದೆ, ಆತ್ಮ ಅಂತಿದೆ. ನಾನು ಹುಟ್ಟುವ ಮೊದಲು ಇರಲಿಲ್ಲ, ಸತ್ತ ಮೇಲೆ ನಾನಿರುವುದಿಲ್ಲ. ಆದರೆ ಹುಟ್ಟುವ ಮೊದಲು ಮತ್ತು ಸತ್ತ ಮೇಲೂ ಇರುವಂಥದ್ದು ನನ್ನ ಒಳಗಿರ್ತಕ್ಕಂಥ ಆ ಆತ್ಮ, ಸೋಲ್, ಅದು ಒಳಗಿರ್ತಕ್ಕಂಥದ್ದು ಒಳಗಿರ್ತಕ್ಕಂಥದ್ದು. ನಾನು ಎಚ್ಚರವಾಗಿರುವಾಗ ನಾನಿದ್ದೇನೆ, ನನ್ನ ಬಾಡಿ ಇದೆ ಮತ್ತು ನನ್ನ ಮೈಂಡ್ ಇದೆ. ನಿದ್ರೆ ಮಾಡ್ತಿದ್ದಾಗ, ಸ್ವಪ್ನ ಬಿದ್ದಾಗ ನಾನಿದ್ದೇನೆ, ನನ್ನ ಮೈಂಡ್ ಇದೆ, ಬಾಡಿ ಮಲಗಿದೆ. ಪೂರ್ತಿ ನಿದ್ರೆ ಮಾಡ್ತಿರುವಾಗ ನನ್ನ ಬಾಡಿ ಮಲಗಿದೆ, ಮೈಂಡ್ ಮಲಗಿದೆ, ಆದರೆ ನಾನು ಎಚ್ಚರವಾಗಿದ್ದೇನೆ. ನಾನು ಅಂದರೆ ಆತ್ಮ, ಅದಿದೆ. ಈ ಒಳಗೆ ನಿತ್ಯವಾಗಿರುವ ಶುದ್ಧವಾಗಿರುವ ಭಗವಂತನ ಸ್ವರೂಪದಲ್ಲಿರ್ತಕ್ಕಂಥ ಆತ್ಮ ನಮ್ಮೆಲ್ಲರ ಒಳಗಿದೆ. ಅದನ್ನು ಅದೆಲ್ಲರ ಒಳಗಿರ್ತಕ್ಕಂಥದ್ದು ಒಂದೇ ಆತ್ಮ ಎಂಬುದನ್ನು ನಾವು ಮನಸ್ಸಿಗೆ ತಂದುಕೊಳ್ತಾ, ನಮ್ಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿವೆ ವ್ಯತ್ಯಾಸಗಳಿವೆ ಅದನ್ನು ನಾವು ಕಾಂಪ್ರಮೈಸ್ ಮಾಡ್ಕೊಳ್ಬೇಕು. ಹಿಂದಿನ ಇದೇ ಥರದ ಒಂದು ಧರ್ಮ ಸಮನ್ವಯ ಸಭೆಯಲ್ಲಿ ಹೇಳಿದ ಮಾತಿನೊಂದಿಗೆ ನಾನು ಮುಗಿಸ್ತೇನೆ. ಅದೇನೆಂದರೆ, ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರಲ್ಲಿ we worship the creator, not the creation ಅಂತ. ಹಿಂದೂಗಳಲ್ಲಿ we wor worship both the creator and the creation. ಒಂದು ಮರವನ್ನು ಪೂಜೆ ಮಾಡ್ತೇವೆ, ನಾಗನನ್ನು ಪೂಜೆ ಮಾಡ್ತೇವೆ, ಹಸುವನ್ನು ಪೂಜೆ ಮಾಡ್ತೇವೆ, ಮಾತ್ರ ಅಲ್ಲ ಒಂದು ಕಲ್ಲನ್ನು ಪೂಜೆ ಮಾಡ್ತೇವೆ. ಯಾಕೆ? ಭಗವಂತ ಹೇಳಿದ ತತ್ ಸೃಷ್ಟ್ವಾ ತದೇವಾನುಪ್ರಾವಿಶತ್ ತದ್ ಬ್ರಹ್ಮೇತಿ. ಭಗವಂತ ಸೃಷ್ಟಿ ಮಾಡಿಬಿಟ್ಟು ಹೇಳ್ದ, ಎಲ್ಲ ಸಮಯದಲ್ಲಿ ನನ್ನನ್ನು ಹುಡುಕಬೇಡಿ, ನಾನು ಸೃಷ್ಟಿ ಮಾಡಿದ ಎಲ್ಲದರೊಳಗೆ ನಾನಿದ್ದೇನೆ, ಈ ಸೃಷ್ಟಿಯಲ್ಲಿ ಎಲ್ಲದರೊಳಗೆ ಭಗವಂತ ಇದ್ದಾನೆ ಅಂತ ಕಾರಣದಿಂದ ಅವುಗಳನ್ನು ಪೂಜೆ ಮಾಡ್ತೇವೆ. ಕ್ರಿಶ್ಚಿಯನ್ ಮುಸ್ಲಿಮರು ಇಲ್ಲ, ನಾವು ಭಗವಂತನ ಮಾತ್ರ ಪೂಜೆ ಮಾಡ್ತೇವೆ, ಉಳಿದದ್ದನ್ನು ಏನು ಮಾಡ್ತೀರಿ? ಕೊಂದಾಕ್ತೀರ ನೀವು? ಇಲ್ಲ, ಅವುಗಳನ್ನು ಗೌರವಿಸ್ತೀರ. ಆದ್ದರಿಂದ ಸಣ್ಣ ಪುಟ್ಟ ಇಂಥ ವ್ಯತ್ಯಾಸಗಳನ್ನು ದೊಡ್ಡದು ಮಾಡದೆ ದೊಡ್ಡದು ಮಾಡದೆ ದೊಡ್ಡದು ಮಾಡದೆ ತತ್ವದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೂ ಕೂಡ ಒಟ್ಟಿನಲ್ಲಿ ನಾವು ಈ ಜಗತ್ತಿನಲ್ಲಿ ಪ್ರೀತಿಯಿಂದ, ಪರಸ್ಪರ ಸಹೋದರತೆಯಿಂದ, ಪರಸ್ಪರ ಗೌರವದಿಂದ ಬಾಳಬೇಕಾದ್ರೆ ನಮಸ್ಕಾರ, ನಿಮ್ಮ ಒಳಗಿರುವ ಆತ್ಮಕ್ಕೆ ನಮಸ್ಕಾರ ಅಂಥೇಳಿ ನಾವು ಪರರನ್ನು ಗೌರವಿಸಿ ಅವ್ರ ಜೊತೆ ಪ್ರೀತಿಯಿಂದ ಬಾಳುವುದೇ ಧರ್ಮ. ಇದೇ ಮತಾಚರಣೆಯ ವ್ಯತ್ಯಾಸ ಇದ್ದರೂ ಧರ್ಮ ಒಂದೇ. ಈ ಒಂದೇ ಆದ ಧರ್ಮ ಏನಿದೆ, ಮಾನವ ಧರ್ಮ ಏನಿದೆ, ಈ ಧರ್ಮದ ತತ್ವದ ವಿವೇಕ ನಿಮಗೆಲ್ಲ ಇದೆ. ಅದನ್ನು ಮತ್ತೆ ನೆನಪು ಮಾಡುವ ಕೆಲಸ ಮಾತ್ರ ಮಾಡಿದ್ದೇನೆ. ಇಲ್ಲಿ ಧ ಸದ್ಭಾವನಾ ವೇದಿಕೆಯವರು ಈ ಅವಕಾಶವನ್ನು ಕೊಟ್ಟು, ಇವತ್ತು ನಿನ್ನೆ ದಿವಸ ನಾನು ಇದೇ ಥರದ ಒಂದು ಕಾರ್ಯಕ್ರಮಕ್ಕೆ ದೂರದಲ್ಲಿದ್ದೆ, ಚನ್ನಪಟ್ಟಣದಲ್ಲಿದ್ದೆ. ಇವರು ಫಿಕ್ಸ್ ಮಾಡಿಬಿಟ್ರೆ ಅದರಿಂದ ರಾತ್ರೋರಾತ್ರಿ ಎಂಥದ್ದು ತತ್ಕಾಲ್ನಲ್ಲಿ ಟ್ರೈನ್ನಲ್ಲಿ ಕಷ್ಟಪಟ್ಟರು ರಾತ್ರಿ ಅಲ್ಲಿಂದ ಹೊರಟು ತುಂಬ ದುಡ್ಡಾಯಿತು, ಆದರೂ ತೊಂದರೆ ಇಲ್ಲ ಅಂಥೇಳಿ ಬರಬೇಕು ಇವತ್ತಿಗೆ ಅನ್ನೋಕ್ಕೋಸ್ಕರ ನಾನು ದೂರದಿಂದ ಪ್ರಯಾಣ ಮಾಡಿ ನಾನು ಬಂದಿದ್ದೇನೆ. ಕಾರಣ ಏನಂದರೆ, I mean business. ಇಂಥ ಕಾರ್ಯದಲ್ಲಿ ನನಗೆ ತುಂಬ ಶ್ರದ್ಧೆ ಇದೆ. ಅದೇ ರೀತಿ ನಾನು ನಡ್ಕೊಳ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಇದೇ ಥರ ನಡ್ಕೊಳ್ಳುವ ಪ್ರಜ್ಞೆಯನ್ನು ಆ ಭಗವಂತ ಕೊಡಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.